ಆತ್ಮೀಯ ಮಿತ್ರರೇ, ನಮಸ್ಕಾರ. ರಾಜ್ಯದಲ್ಲಿ ಈ ಬಾರಿ ಒಳ್ಳೆ ಮಳೆ ಆಗ್ತಾ ಇದೆ. ಕೆಲವು ಕಡೆ ಅಧಿಕವಾಗಿ ಮಳೆ ಆಗ್ತಾ ಇದೆ. ಮಧ್ಯ ಕರ್ನಾಟಕ ಭಾಗದ ಚಿತ್ರದುರ್ಗದಲ್ಲೂ ಈ ಬಾರಿ ಒಳ್ಳೆಯ ಮಳೆ, ಖುಷಿಯ ಸಂಗತಿಯೇ ಸರಿ. ನಗರದಲ್ಲಿ ಬಿದ್ದಂತ ನೀರು ಕೊನೆಯದಾಗಿ ಬಂದು ಸೇರೋದು ನಗರಕ್ಕೆ ಅಂಟಿಕೊಂಡಂತಿರುವ ಈ ಮಲ್ಲಾಪುರದ ಕೆರೆಗೆ. ಕಳೆದ ಹದಿನೆಂಟು ವರ್ಷದಿಂದ ನಾ ಕಂಡಾಗೆ ಮಲ್ಲಾಪುರದ ಕೆರೆಯಲ್ಲಿ ನೀರು ಖಾಲಿ ಆಗೇ ಇಲ್ಲ. ಯಾಕೆ ಅಂದ್ರೆ ಮಲ್ಲಾಪುರದ ಕೆರೆಗೆ ಮಳೆಯ ನೀರಿಗಿಂತ ಹೆಚ್ಚಾಗಿ ಚಿತ್ರದುರ್ಗ ನಗರದಲ್ಲಿರುವ ಅಷ್ಟು ಚರಂಡಿಗಳ ನೀರು, ಹೋಟೆಲ್ಸ್, ಹಾಸ್ಪಿಟಲ್ಸ್ನಿಂದ ಬರುವ ಅಷ್ಟು ತ್ಯಾಜ್ಯ ಕೊನೆಯದಾಗಿ ಬಂದು ಸೇರೋದು ಇದೇ ಮಲ್ಲಾಪುರದ ಕೆರೆಗೆ. ಆತ್ಮೀಯ ಮಿತ್ರರೇ, ನೀವು ಮಲ್ಲಾಪುರದ ಕೆರೆ ಏರಿ ಮೇಲೆ ನಿಂತ್ಕೊಂಡ್ರೆ ನೀವು ಕೊರೋನಾಗಿಂತ ಮುಂಚೆಯೇ ಮುಖಕ್ಕೆ ಮಾಸ್ಕ್ ಹಾಕೊಂಡು ನಿಲ್ಲುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಷ್ಟೇ ಅಲ್ಲ, ಕೆರೆಗೆ ಅಂಟಿಕೊಂಡಂತೆ ಕನಿಷ್ಠ ಎರಡರಿಂದ ಮೂರು ಸಾವಿರ ಕುಟುಂಬಗಳು ಆ ಕೆರೆಗೆ ಅಂಟಿಕೊಂಡಂತಿದೆ. ಅನಿವಾರ್ಯವಾಗಿ ಆ ನೀರನ್ನು ಬಳಸ್ತಾ ಇದ್ದಾರೆ. ಎಂಥ ಪರಿಸ್ಥಿತಿ! ಈ ಬಾರಿ ನಗರದಲ್ಲಿ ಮಳೆಯ ಪ್ರಮಾಣ ಜಾಸ್ತಿಯಾಗಿ, ನೀರಿನ ಪ್ರಮಾಣ ಕೆರೆಯಲ್ಲಿ ಜಾಸ್ತಿಯಾಗಿ ಆ ನೀರು ಮುಂದಕ್ಕೆ ಹರಿತಾ ಇದೆ. ಸಮಸ್ಯೆ ಶುರುವಾಗುವುದು ಇಲ್ಲಿಂದ. ಹೌದು, ಅಷ್ಟು ನೀರು ಪ್ರಮಾಣ ಜಾಸ್ತಿಯಾಗಿ ಮುಂದಕ್ಕೆ ಹರಿತಾ ಇದೆ. ಆ ನೀರು ಹೋಗಿ ಕೊನೆಗೆ ಸೇರೋದು ಮುಂದಿನ ಕೆರೆಗೆ, ಅದು ಗೋನೂರು ಕೆರೆ. ಅಷ್ಟೇ ಅಲ್ಲ, ಗೋನೂರು ಕೆರೆಯಿಂದ ಮುಂದಿನ ದ್ಯಾಮವ್ವನಹಳ್ಳಿ ಕೆರೆಗೆ ಸೇರುತ್ತೆ. ದ್ಯಾಮವ್ವನಹಳ್ಳಿಯಿಂದ ಕಲ್ಲಹಳ್ಳಿ, ಕಲ್ಲಹಳ್ಳಿಯಿಂದ ಮಧುರೆ, ಮಧುರೆಯಿಂದ ಕೊನೆಯದಾಗಿ ಹೋಗಿ ಸೇರೋದು ರಾಣಿ ಕೆರೆಗೆ. ರಾಣಿ ಕೆರೆಯ ವಿಸ್ತೀರ್ಣ ತುಂಬಾ ದೊಡ್ಡದಾಗಿದೆ. ಇಷ್ಟೂ ಕೆರೆಯ ನೀರು ಅಲ್ಲಿ ಸಂಗ್ರಹಣವಾಗುತ್ತೆ. ಒಂದು ಕೆರೆಯನ್ನ ಕನಿಷ್ಠ ಹನ್ನೆರಡರಿಂದ ಹದಿನಾಲ್ಕು ಹಳ್ಳಿಗಳು ಅವಲಂಬಿಸಿದೆ. ಕನಿಷ್ಠ ಮೂವತ್ತರಿಂದ ಮೂವತ್ತೈದು ಹಳ್ಳಿಗಳು ರಾಣಿಕೆರೆ ಒಂದನ್ನು ಅವಲಂಬಿಸಿದೆ. ಕನಿಷ್ಠ ಎಪ್ಪತ್ತೆರಡರಿಂದ ಎಪ್ಪತ್ತೈದು ಹಳ್ಳಿಗಳು ಈ ಆರು ಕೆರೆಯನ್ನು ಅವಲಂಬಿಸಿದೆ. ಅಷ್ಟೇ ಅಲ್ಲ, ಕನಿಷ್ಠ ಒಂದು ಹಳ್ಳಿಗೂ ಇನ್ನೂರು ಕುಟುಂಬಗಳಂತಾದರೂ ಸಹ ಎಪ್ಪತ್ತೈದು ಹಳ್ಳಿಗೆ ಹದಿನೈದು ಸಾವಿರ ಕುಟುಂಬಗಳು. ಒಂದು ಹಳ್ಳಿಯ ಜನಸಂಖ್ಯೆ ಮುನ್ನೂರಾದರೂ ಇಪ್ಪತ್ತೆರಡರಿಂದ ಇಪ್ಪತ್ತ್ ಮೂರು ಸಾವಿರ ಜನ. ಎರಡ್ ಸಾವಿರದ ಹತ್ತೊಂಬತ್ತರ ಜನಸಂಖ್ಯೆಯ ಸಾಂದ್ರತೆಯ ಚಿತ್ರದುರ್ಗ ಜಿಲ್ಲೆಯ ಒಟ್ಟು ಜನಸಂಖ್ಯೆ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಜನಸಂಖ್ಯೆಯಲ್ಲಿ ಕನಿಷ್ಠ ಎಂಟರಿಂದ ಹತ್ತು ಪರ್ಸೆಂಟ್ ಜನ ಈ ನೀರನ್ನು ಬಳಸ್ತಾ ಇದ್ದಾರೆ. ನಾನು ಇಷ್ಟೊತ್ತು ಮಾತಾಡಿದ್ದು ಕೇವಲ ಜನಗಳ ಬಗ್ಗೆ ಮಾತ್ರ. ಆದ್ರೆ ಜಾನುವಾರುಗಳ ಪರಿಸ್ಥಿತಿ ಏನು? ಚಿತ್ರದುರ್ಗ ಬಯಲು ಸೀಮೆ ಆಗಿರೋದ್ರಿಂದ ಇಲ್ಲಿ ನೀರಾವರಿಗಿಂತ ಮಳೆಯಾಶ್ರಿತ ಭೂಮಿಗಳೇ ಹೆಚ್ಚು. ರೈತ ಅವನ ಆದಾಯಕ್ಕೋಸ್ಕರ ಜಾನುವಾರುಗಳನ್ನ ಸಾಕಿರ್ತಾನೆ. ಆ ಜಾನುವಾರುಗಳು ಏನಾದರೂ ಈ ಅಶುದ್ಧ ನೀರನ್ನ ಕುಡಿದು ಒಂದು ಕುರಿಯೋ ಅಥವಾ ಮೇಕೆ ಸತ್ತೋಯ್ತು ಅಂದ್ರೆ ಅವನ ವರ್ಷದ ಕೂಲಿ ಮಣ್ಣಾಯ್ತು ಅಂತ. ಈ ನೀರನ್ನ ಬಳಸಿದ್ರೆ ಆರೋಗ್ಯ ಪರಿಸ್ಥಿತಿ ಏನು? ಕಾಸವರಟ್ಟಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಒಂದರಲ್ಲೇ ದಿನಕ್ಕೆ ಎಂಟರಿಂದ ಹತ್ತು ಜನ ಗಂಟಲು ಕಿರಿಕಿರಿ, ಜಾಯಿಂಟ್ಸ್ ಪೇನ್ ಅಂತ ಹೇಳ್ಬಿಟ್ಟು ಪೇಷಂಟ್ಸ್ ರಿಜಿಸ್ಟರ್ ಆಗ್ತಾ ಇದ್ದಾರೆ. ತಿಂಗಳಿಗೆ ಕನಿಷ್ಠ ಮುನ್ನೂರು ಜನ ಪೇಷಂಟ್ಸ್ ರಿಜಿಸ್ಟರ್ ಆಗ್ತಾ ಇದ್ರೆ ವ್ಯವಸ್ಥೆ ಎತ್ತ ಸಾಗ್ತಾ ಇದೆ. ಮುಖಕ್ಕೆ ಮಾಸ್ಕ್ ಹಾಕಿಲ್ಲ ಅಂತ ಹೇಳಿ ಸಾವಿರಾರು ರೂಪಾಯಿ ದಂಡ ಹಾಕೋ ನೀವುಗಳು ಯಾವತ್ತಾದ್ರು ಜನರ ಮೂಲ ಸಮಸ್ಯೆ ಬಗ್ಗೆ ಯೋಚನೆ ಮಾಡಿದ್ದೀರಾ? ಅದೇನೇ ಇರ್ಲಿ, ದಯಮಾಡಿ ನಗರದಿಂದ ಬರುವ ಅಷ್ಟು ಕೊಚ್ಚೆ ನೀರು ಏನು ಕೆರೆ ತಲುಪುತ್ತಲ್ಲ, ಅದನ್ನ ದಯವಿಟ್ಟು ಡೈವರ್ಟ್ ಮಾಡಿ. ಯಾಕೆ ಅಂದ್ರೆ ಆ ಕೆರೆಯನ್ನ ಆ ಕೆರೆ ಒಂದರಿಂದ ಅಷ್ಟು ಕುಟುಂಬಗಳ ಆರೋಗ್ಯ ಕೆಡೋದು ಬೇಡ. ಇಷ್ಟೇ ನನ್ನ ಮನವಿ. ವಂದೇ ಮಾತರಂ, ಜೈ ಹಿಂದ್.